ಹಲೋ, ಪಂಪಿಂಗ್ ಯಾವ ಪಂಪ್ದು? ಮೋಟಾರ್ ಅಂತಾರೆ, ಪಂಪ್. ಯಾವ ಪಂಪ್ ಇದೆ ಇಲ್ಲಿ? ಹಾರ್ಟ್ ಬೀಟಿಂಗ್ ನಡೀತಾ ಇದೆ, ಪಂಪಿಂಗ್. ಯಾವ ಕ್ಷಣದಿಂದ ನಮ್ಮ ಜೀವನದಲ್ಲಿ ಪ್ರಪ್ರಥಮವಾಗಿ ಹಾರ್ಟ್ ಬೀಟಿಂಗ್ ಆರಂಭ ಆಗಿದೆಯೋ ಅಲ್ಲಿಂದ, ಆ ಕ್ಷಣದಿಂದ ಇಂದಿನವರೆಗೂ, ಈ ಕ್ಷಣದವರೆಗೂ ಹಾರ್ಟ್ ಬೀಟಿಂಗ್ ಚೆನ್ನಾಗಿದೆ. ಇನ್ನೂ ಹಲವಾರು ವರ್ಷ ಹಾರ್ಟ್ ಬೀಟಿಂಗ್ ಚೆನ್ನಾಗಿ ಇರಬೇಕೆಂದು ನಮ್ಮ ಹಿರಿಯರ ಆಶೀರ್ವಾದ ಇದೆ. One day rest, one day rest ಅಲ್ಲ, 5 ನಿಮಿಷ ರೆಸ್ಟು. ಯಾವುದಕ್ಕೆ? ಹಾರ್ಟ್ ಬೀಟಿಂಗಿಗೆ 5 ನಿಮಿಷ ರೆಸ್ಟ್. ರೆಸ್ಟ್ ಇದ್ರೆ ಮತ್ತೆ ರೀಸ್ಟಾರ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. 1 ನಿಮಿಷ ನೋ, ಹಾರ್ಟ್ ಬೀಟಿಂಗ್ ಕಂಟಿನ್ಯೂಸ್. ಯಾವ ಕ್ಷಣದಿಂದ ಆರಂಭ ಆಯಿತು ಇಲ್ಲಿವರೆಗೂ ಚೆನ್ನಾಗಿದೆ, ಮುಂದೆಯೂ ಚೆನ್ನಾಗಿರಬೇಕು, ಎಲ್ಲರ ಆಶೀರ್ವಾದ ಇದೆ. ಬಟ್ ಹಾರ್ಟ್ ಬೀಟಿಂಗ್ ಪ್ರತಿ ಕ್ಷಣ ನಡೀತಾ ಇದೆ, ಯಾವುದೇ ರೆಸ್ಟ್ ಇಲ್ಲ. ಎಂಥ ವಂಡರ್ಫುಲ್ ಸಿಸ್ಟಮ್ ಇದೆ, ಕರೆಕ್ಟಾ? ಅದೇನಾದರೂ ಸಿಸ್ಟಮ್ ಹೆಚ್ಚು ಕಡಿಮೆ ಮಾಡುತ್ತಾ? ಬಿಡ್ರಿ, ನಮಗೆ ಇವತ್ತು ರೆಸ್ಟ್ ಬೇಕು, ಸ್ವಲ್ಪ ಆಲಸ್ಯ ಆಗೋಣ ಅಂತ. ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾನೇ ಇರುತ್ತೆ. ಅದ್ರ ಜೊತೆಗೆ ಇನ್ನೂ ಅನೇಕ ಸಿಸ್ಟಮ್ ಇದೆ. ನನ್ನ ಸಮಯದ ಕಡಿಮೆ ಇರೋದ್ರಿಂದ, ಸಮಯದ ಲಿಮಿಟ್ ಇರೋದ್ರಿಂದ ನಾನು ಇಷ್ಟಕ್ಕೆ ಚೆನ್ನಾಗಿದೆ, ಮುಂದೆ ಉಸಿರಾಟ ಚೆನ್ನಾಗಿರುತ್ತೆ, ಓಕೆ. ಬಟ್ ಈ ಕಂಪ್ಯೂಟರ್ ಮಾತ್ರ, ಮೆದುಳು ಕಂಪ್ಯೂಟರ್ ಏನೋ ಒಂದು ಮಿಸ್ಟೇಕ್ ಇದೆ. ನಾನು ಸರ್ ಮಾಡಿದ ಪಾಠವನ್ನು ಡೌನ್ಲೋಡ್ ಮಾಡ್ಕೊಡುತ್ತೆ ಇಲ್ಲ, ಆಫ್ಟರ್ ಆಲ್ ಒಂದು ಮೊಬೈಲ್ ಡೌನ್ಲೋಡ್ ಮಾಡ್ಕೊಡುತ್ತೆ. ಈ ಮೊಬೈಲ್ ಗ್ರೇಟ, ಈ ಮೊಬೈಲ್ ಗ್ರೇಟ, ಮೆದುಳು ಕಂಪ್ಯೂಟರ್ ಗ್ರೇಟ ಅಥವಾ ನಿಮ್ಮ ಆಫೀಸ್ ಮನಸ್ಸಿ. ನನಗೆ ಇಲ್ಲಿ ಬೇರೆ ಯಾವುದೋ ಒಂದು ವಿಡಿಯೋ ಓಪನ್ ಆಗುತ್ತೆ. ಯಾವುದು ಅಂದರೆ, ನಿನ್ನೆ ನಾನು ಕ್ರಿಕೆಟ್ ನೋಡಿದ್ನಲ್ಲ, ಹೋಗಿ ಹೋಗಿ ಆ ವಿಡಿಯೋ ಓಪನ್ ಆಗಬೇಕಾ? ಹೌದಾ? ಧಾರಾವಾಹಿ ನೋಡಲ್ಲ ಬಿಡ್ರಿ, ಆದರೂ ಏನೋ ಟಿವಿ ನೋಡಿರ್ತೀವಿ. ಅಲ್ಲಿ ನಿನ್ನೆ ನೋಡಿದ ವಿಡಿಯೋ ಇಲ್ಲಿ ಬರ್ತಾವ ಇರುತ್ತೆ, ಭಾಳ ಚಂದ ಇದೆ ಅಂತ ನೋಡ್ತಾ ಇದ್ವಿ. ನಮ್ಮ ಸರ್ ಪಾಠ ಮಾಡ್ತಾ ಇದ್ದಾರೆ, ಫಿಸಿಕಲಿ ಪ್ರೆಸೆಂಟ್ ಆ್ಯಂಡ್ ಮೆಂಟಲಿ ಏನು ಹೇಳ್ತೀರಾ? ಪುಟಿ ಮೆಂಟಲಿ ಪ್ರೆಸೆಂಟ್ ಇರಬೇಕಾಗಿತ್ತು, ನಾನು ಅಬ್ಸೆಂಟ್ ಆಗ್ತಾ ಇದೆಯಾ? ಮತ್ತೆ ಅಟೆಂಡೆನ್ಸ್ ಸರ್ ಕೊಡ್ತಾ ಇದ್ದಾರೆ. ಗಮನಿಸಿ, ನಿಮ್ಮ ಕಂಪ್ಯೂಟರ್ ಗಮನಿಸಿ. ಈಗ ಇದನ್ನು ಅಬ್ಸರ್ವ್ ಮಾಡಿ ಮಾಡ್ಬೋದು. ನೀವು ಇವಾಗ ನೀವು ಹಳ್ಳಿ ವಿದ್ಯಾರ್ಥಿಗಳು ಗ್ರೇಟ್, ನೆನ್ಪಿಟ್ಕೊಳ್ಳಿ. ಹಳ್ಳಿಯವರು ಅಂದರೆ ಗ್ರೇಟ್, ಅವರಲ್ಲಿ ಬುದ್ಧಿವಂತಿಕೆ ಜಾಸ್ತಿ ಇರುತ್ತೆ, ಚೆನ್ನಾಗಿರುತ್ತೆ. ಈ ಪರಿಸರ ನೋಡಿ ಎಷ್ಟು ಚಂದಿದೆ ಪರಿಸರ, ಪ್ರಕೃತಿ ನಿಮ್ಮ ಗಾಡ್ ಗಿಫ್ಟು. ಹೊರಗಡೆ ನಾವು ಬೆಂಗಳೂರು, ತುಮಕೂರು ಆ ಕಡೆ ಹೋಗಿರ್ತಾವಲ್ಲ, ಗಾಡ್ ಗಿಫ್ಟ್ ಇರುತ್ತೆ, ಅದು ಬೇರೆ ಟೈಪ್ ಇರುತ್ತೆ. ಈ ರೀತಿ ಸುಂದರ ಪ್ರಕೃತಿ ಇರೋದಿಲ್ಲ. ನಿಮ್ಗೆ ಗಿಫ್ಟ್ ಇದೆ, ಇಂಥ ಪ್ರಕೃತಿಯ ಮಡಿಲಿನಲ್ಲಿರೋ ನೀವು ಅತ್ಯಂತ ಬುದ್ಧಿವಂತರೇ, ನಿಮ್ಮಲ್ಲಿ ಆ ಸಂಸ್ಕಾರ ಇದೆ.